Basava ಟಿವಿಯ ಎಲ್ಲ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು, ನಮಸ್ಕಾರಗಳು. ತಮಗೆ ಯೋಗ ಜೀವನ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಈ ಯೋಗ ಜೀವನ ಅಂತಂದರೆ ಏನು? ನಾವು ನಾರ್ಮಲ್ಲಾಗಿ ಜೀವನ ಮಾಡ್ತಾಯಿದ್ದೀವಲ್ಲ, ಅದರಲ್ಲಿ ಎಷ್ಟು ಕಷ್ಟ ಅನುಭವಿಸ್ತಿದ್ದೀವಿ, ಪ್ರತಿಯೊಂದಕ್ಕೂ ನಾವು ಫೀಲ್ ಆಗ್ತಾಯಿದ್ದೀವಿ, ಪ್ರತಿಯೊಂದಕ್ಕೂ ಏನೋ ದುಃಖ, ಏನೋ ಇಲ್ಲದೋ ಹೋಗಿದ್ದು, ಇವೆಲ್ಲ ನಮಗೆ ಬರ್ತಾಯಿದ್ದಾವಲ್ಲ. ಈ ಯೋಗ ಜೀವನದಲ್ಲಿ ಅದಿರೋದಿಲ್ಲ. ಯಾವಾಗಲೂ ಸಂತೋಷವಾಗಿರ್ತೀರ, ಯಾವಾಗಲೂ ಆರಾಮಾಗಿರ್ತೀರ, ಯಾರಿಗಾದರೂ ಹೆಲ್ಪ್ ಮಾಡಬೇಕೆಂಬ ಮನಸ್ಥಿತಿ ನಿಮಗಿರುತ್ತೆ. ಸೊ ಅದಕ್ಕಾಗಿ ಈ ಯೋಗ ಜೀವನ ಅಂದರೆ ಏನು, ಹೇಗಿರಬೇಕು ಎಂಬುದು ಸ್ವಲ್ಪ ನನಗೆ ತಿಳಿದಷ್ಟು ತಮಗೆ ತಿಳಿಸ್ಕೊಡ್ತೀನಿ. ತಾವು ಕೇಳ್ಕೊಳ್ಳಿ. ನಮ್ಮ ಜೀವನ ಎಂಬುದು ಈಗ ಒಂದು ರೈಲಿದೆ, ಎಷ್ಟು ಕಂಬಿ ಮೇಲೆ ನಡೆಯುತ್ತೆ? ಒಂದು ಕಂಬಿ ಮೇಲೆ ನಡೆಯೋಕ್ಕಾಗತ್ತಾ? ಆಗಲ್ಲ. ಅದೇ ಜೀವನ ನಾವು ನಡೆಸ್ತಾಯಿದ್ದೀವಿ ಒಂದು ಕಂಬಿ ಮೇಲೆ. ಏನು? ಪ್ರಾಪಂಚಿಕ ಜೀವನ. ಆದರೆ ಯಾವಾಗ ನೀವು ಆಧ್ಯಾತ್ಮಿಕ ಜೀವನವನ್ನು ನೀವು ಜಸ್ಟ್ ಅದರಲ್ಲಿ ತೊಡಗಿಸ್ಕೊತೀರೋ, ಇನ್ನು ನಿಮ್ಮ ಜೀವನ ಎಲ್ಲ ಸುಖ ಸಂತೋಷನೇ. ಎರಡು ಕಂಬಿ ಮೇಲೆ ಹೇಗೋ ಟ್ರೈನ್ ಆರಾಮಾಗಿ ಹೋಗುತ್ತೋ, ನೀವು ಪ್ರಾಪಂಚಿಕ ಜೀವನ ಆಧ್ಯಾತ್ಮಿಕ ಜೀವನ ಎರಡನ್ನೂ ಕಲಿಸಿಕೊಂಡು ನೀವು ಜೀವನ ಮಾಡಿದರೆ ಸಂತೋಷವಾಗಿರ್ತೀರ, ಆರೋಗ್ಯವಂತವಾಗಿರ್ತೀರ. ಧ್ಯಾನ ಎಂಬುದು ಒಂದು ಪಾತ್ರ, ಯೋಗ ಎಂಬುದು ಇದೆ. ಯೋಗ ಎದಕ್ಕಿದೆ? ನಮ್ಮ ಶರೀರಕ್ಕಾಗಿದೆ. ಆದರೆ ಒಳಗೆ ನಮಗೆ ಆತ್ಮ ಇದೆ. ಯಾರು? ಶಿವ. ಅವನಿದ್ರೇ ನಾವು ಶಿವವಾಗಿರ್ತೀವಿ, ಇಲ್ಲ ಅಂತಂದರೆ ಶವ. ಸೊ BASAVANNA ಹೇಳಿದ್ದೇನು? ನಾವು ಯಾವಾಗ ಜೀವಂತವಾಗಿರ್ತೀವಿ ಅಂತಂದರೆ ನಮ್ಮಲ್ಲಿ ಶಿವ ಇದ್ದಾನೆ. ಆ ಶಿವ, ಆ ಜೀವ ಹೋದ ಮೇಲೆ ನಾವು ಶವ. ಸೊ ನಾವು ಆ ಶಿವನನ್ನು ಯಾವ ರೀತಿ ನೋಡ್ಕೋಬೇಕು? ಆ ಶಿವಗೆ ಏನು ಆಹಾರ? ನಮ್ಮ ಶರೀರಕ್ಕೇನೋ ನಾವು ಫಿಸಿಕಲ್ ಫುಡ್ ತಗೊಳ್ತಾ ಇದ್ದೀವಿ, ಪ್ರಾಣಾಯಾಮ ಮಾಡ್ತೀವಿ, ವಾಕಿಂಗ್ ಮಾಡ್ತೀವಿ, ಆಸನಗಳು ಮಾಡ್ತೀವಿ, ಇವೆಲ್ಲ ಮಾಡ್ತೀವಲ್ಲ, ಇದೆಲ್ಲ ಕೇವಲ ನಮ್ಮ ಶರೀರದಕ್ಕೋಸ್ಕರ. ಆದರೆ ಒಳಗಿರೋ ಶಿವನಿಗೆ ಆಹಾರ ಏನಪ್ಪ ಅಂತಂದರೆ ಧ್ಯಾನ, ಮೆಡಿಟೇಷನ್. ಮತ್ತು ಆ ಧ್ಯಾನ ಸುಲಭವಾಗಿದ್ದರೆ ಎಲ್ಲರೂ ಮಾಡೋದಕ್ಕೆ ಅನುಕೂಲ ಆಗುತ್ತಲ್ಲ. ಎಷ್ಟೋ ಧ್ಯಾನಗಳಿದ್ದಾವೆ, ನಮಗೆ ಗೊತ್ತಿಲ್ಲದ್ದು ಇನ್ನೂ ಭಾಳ ಇದ್ದಾವೆ. ಆದರೆ ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ತೀವಿ? ಸುಲಭವಾಗಿರೋದನ್ನು, ಹೆಚ್ಚಿಗೆ ನಮಗೆ ಶಕ್ತಿ ಕೊಡೋದ್ರನ್ನು, ಹೌದಾ ಇಲ್ವಾ? ಸೊ ನಾನು ಹೇಳೋದು ಕೇಳಿ, ಇದು ಸುಲಭವಾದರೆ ನೀವು ಈ ಧ್ಯಾನವನ್ನು ಮಾಡ್ತಾ ಹೋಗಿ ಸುಖವಾಗಿ, ಸಂತೋಷವಾಗಿ, ಆರೋಗ್ಯವಾಗಿ ಇರಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಓಕೆ. ಮತ್ತು ಈ ಧ್ಯಾನ ನೀವು ಹೇಳಿದ ಪ್ರಕಾರ, ನಾನು ಹೇಳೋ ಪ್ರಕಾರ ಏನು ಸಿಗುತ್ತೆ ನಮಗೆ? ಒತ್ತಡ ಇರೋದಿಲ್ಲ, ಟೆನ್ಷನ್ ಇರೋದಿಲ್ಲ. ಇವತ್ತು ಅವೇ ಅಲ್ವಾ ಇರೋದು, ಅಂಬಾನಿ ಹಿಡ್ಕೊಂಡು ಬೆಗ್ಗರ ತನಕ ಅವೇ ಇರೋದು. ಅವು ಎರಡೂ ಹೋದರೆ ಏನು ಉಳಿಯುತ್ತೆ? ಪ್ರಶಾಂತತೆ, ಪೀಸ್ ಆಫ್ ಮೈಂಡ್ ಉಳಿಯುತ್ತೆ. ಆ ಪೀಸ್ ಆಫ್ ಮೈಂಡ್ ಇದ್ದರೆ ಏನಾಗುತ್ತೆ ನಿಮಗೆ? ಸಂಪೂರ್ಣ ಆರೋಗ್ಯ ಸಿಗುತ್ತೆ. ಸಂಪೂರ್ಣ ಆರೋಗ್ಯ ನಿಮ್ಮಲ್ಲಿದೆ ಅಂತಂದರೆ ಇನ್ನು ನಿಮಗೆ ಸಂತೋಷವಾಗಿರೋನು ಯಾರು? ಎಲ್ಲ ಸಂತೋಷ, ಆನಂದ ಇದರಲ್ಲಿಂದಲೇ ಸಿಗುತ್ತೆ. ಮತ್ತು ಇಂಥ ಧ್ಯಾನವನ್ನು ನಾವು ಯಾವ ರೀತಿ ಮಾಡ್ಕೋಬೇಕು? ಪ್ರೋಗ್ರಾಮ್ ಥರ ಅಲ್ಲ, ನಾಳೆ ಮಾಡೋಣ, ನಾಡದ್ದು ಮಾಡೋಣ, ಟೈಮ್ ಇಟ್ಕೊಂಡು ಮಾಡೋಣ, ಅದಲ್ಲ. ಯಾರನ್ನ ಹೇಳ್ತಾರೆ ನಿಮಗೆ ಬೆಳಿಗ್ಗೆ ಎದ್ದೇಳೋದೆ ಸ್ನಾನ ಮಾಡಿ, ತಿಂಡಿ ತಿನ್ನಿ, ಆಫೀಸ್ಗೆ ಹೋಗಿ, ಇಲ್ಲ ಕಾಲೇಜ್ಗೆ ಹೋಗಿ ಅಂತ ಆಟೋಮೆಟಿಕ್ಕಾಗಿ ನಾವು ಮಾಡ್ತೀವಲ್ಲ, ಅದೇ ರೀತಿಯಲ್ಲಿ ಇದನ್ನು ಕೂಡ ನಾವು ಅದರಲ್ಲಿ ಸೇರಿಸ್ಕೋಬೇಕು. ಒಂದು ಜೀವನಚರ್ಯದಲ್ಲಿ ಒಂದು ಭಾಗ ಮಾಡ್ಕೋಬೇಕು. ಆವಾಗ ಇದರದ್ದು ನಾವು ಫಲ ಅನುಭವಿಸ್ಲಿಕ್ಕೆ ಬಹಳ ಸುಲಭ ಆಗುತ್ತೆ. ಮತ್ತು ಇಷ್ಟೆಲ್ಲ ಹೇಳ್ತೀರಲ್ಲ, ಎಷ್ಟೊತ್ತು ಮಾಡಬೇಕು ಇದು ಧ್ಯಾನ? ನಮ್ಮ ವಯಸ್ಸಿನ ಪ್ರಕಾರ 10 ವರ್ಷದವರು 10 ನಿಮಿಷ, 20 ವರ್ಷದವರು 20 ನಿಮಿಷ, 40 ವರ್ಷದವರು 40 ನಿಮಿಷ, 60 ವರ್ಷದವರು 60 ನಿಮಿಷ. ಇಲ್ಲಿ ಒಂದು ಕ್ವಶನ್ ಬರುತ್ತೆ, ಏನು? ಸ್ವಲ್ಪ ವಯಸ್ಸಾದವರು 60 ಪ್ಲಸ್ ಮೇಲೆ ಇರುತ್ತಲ್ಲ, ಅವ್ರಿಗೆ ಅಭ್ಯಾಸ ಇಲ್ಲ ಪಾಪ, 60 ನಿಮಿಷ ಕೂಡೋದು ಕಷ್ಟಪ್ಪ ಅಂತಂದರೆ ಅವ್ರೇನು ಮಾಡಬೇಕು? 20 ನಿಮಿಷ ಮಾಡಿ. ಒಂದು 5 ದಿವಸ ಆದಮೇಲೆ ಪ್ರಾಕ್ಟೀಸ್ ಆದಮೇಲೆ 25 ನಿಮಿಷ, ಇನ್ನೊಂದು 5 ದಿವಸ ಆಯಿತು 30 ನಿಮಿಷ. ಈ ರೀತಿ ಒಂದು ತಿಂಗಳ ಒಳಗೆ ನಿಮ್ಮ ವಯಸ್ಸೆಷ್ಟಿದೆಯೋ ಅಷ್ಟು ನಿಮಿಷ ನೀವು ಕೂಡೋದಕ್ಕೆ ಧ್ಯಾನಕ್ಕೆ ನಿಮ್ಮ ಶರೀರ ಸಹಕಾರ ಕೊಡುತ್ತೆ. ಇಷ್ಟೇ ಸಿಂಪಲ್. ಮತ್ತು ಈ ಧ್ಯಾನ ಇಷ್ಟೇನಾ ಮಾಡೋದು? ನಮ್ಮ ವಯಸ್ಸಿನ ಪ್ರಕಾರ, ನನ್ನ ವಯಸ್ಸಿನ ಪ್ರಕಾರ ಮಾಡೋದು ಕನಿಷ್ಠ, ಅದಕ್ಕೆ ಲಿಮಿಟೇಷನ್ ಇಲ್ಲ. ಮ್ಯಾಕ್ಸಿಮಮ್ಗೆ ಎಷ್ಟೊತ್ತಾದರೂ ನೀವು ಮಾಡ್ಬೋದು. ಮತ್ತು ಯಾವ ಟೈಮಲ್ಲಿ ಮಾಡಬೇಕು? ಬೆಳಿಗ್ಗೆ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲ ಇಲ್ಲ. ನಮ್ಮ ಗುರುಗಳು ಹೇಳೋದು, ನಮಗೆ ಈ ಧ್ಯಾನ ಕಲಿಸ್ಕೊಟ್ಟಿದ್ದ ಗುರುಗಳ ಹೆಸರು ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿಯವರು. ಅವರು ಈ 1990ನಲ್ಲಿ ಈ ಧ್ಯಾನದ ಬಗ್ಗೆ ಗೊತ್ತಾಗಿ ಧ್ಯಾನ ಮಾಡ್ತಾ ಈ ಧ್ಯಾನ ಎಲ್ಲರಿಗೆ ತಲುಪಬೇಕು ಎಂಬ ಒಂದು ಇಚ್ಛೆಯಿಂದ ಎಲ್ಲರಿಗೂ ಟೀಚ್ ಮಾಡ್ತಾ ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಅವ್ರ ಇಂಟ್ರೆಸ್ಟ್ ಎಷ್ಟಿತ್ತು ಅಂತಂದರೆ 100 ಕಿಲೋಮೀಟರ್ಸು, 100 ಕಿಲೋಮೀಟರ್ ಪ್ರಯಾಣ ಮಾಡಿ ಒಬ್ಬರಿಗೆ ಧ್ಯಾನ ಹೇಳ್ಕೊಡೋಕೆ ಹೋಗ್ತಿದ್ರು. ಈ ಧ್ಯಾನ 24 ಗಂಟೆಯಲ್ಲಿ ನಿಮಗೆ ಯಾವಾಗ ಬಿಡುವಿದ್ದರೆ ಅವಾಗ ಮಾಡ್ಬೋದು. ಬೆಳಿಗ್ಗೆನ ಒಮ್ಮೆ ಮಾಡ್ಬೋದು, ಮಧ್ಯಾಹ್ನನ ಮಾಡ್ಬೋದು, ಸಂಜೆನ ಮಾಡ್ಬೋದು, ರಾತ್ರಿನ ಮಾಡ್ಬೋದು. ಆದರೆ ನೀವು ಒಂದು ಕ್ವಶನ್ ಕೇಳ್ಬೋದು ನಮ್ಮನ್ನು, ಯಾವ ಟೈಮ್ ಒಳ್ಳೆಯದು ಅಂಥೇಳಿ. ನಾವು ಹೇಳೋದಲ್ಲ, ನಿಮ್ಮಷ್ಟಿಗೆ ನೀವು ನಿರ್ಧರಿಸ್ಕೋಬೇಕು. ಏನು? ಬೆಳಿಗ್ಗೆ ಮಾಡಿ, ಮಧ್ಯಾಹ್ನ ಮಾಡಿ, ಸಂಜೆ ಮಾಡಿ, ರಾತ್ರಿ ಮಾಡಿ, ನಿಮ್ಮಷ್ಟಿಗೆ ನಿಮಗೆ ಗೊತ್ತಾಗುತ್ತೆ ಯಾವ ಟೈಮ್ ಬೆಸ್ಟ್ ಐತೆ ಅಂಥೇಳಿ. ಸೊ ಸ್ನೇಹಿತರೆ, ನೀವು ಏನು ಮಾಡಬೇಕು, ಈ 4 ಟೈಮಲ್ಲಿ ಮಾಡಿಬಿಟ್ಟು ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ ಯಾವ ಟೈಮ್ ಬೆಸ್ಟ್ ಇದೆ ಅಂಥೇಳಿ. ಆಮೇಲೆ ಊಟದ ಮುಂಚೆನಾ ಊಟದ ನಂತರನಾ ನಿಮ್ಮದೇ ಚಾಯ್ಸ್. ಸ್ನಾನ ಮಾಡಿಕೊಂಡ ಸ್ನಾನದ ಮುಂಚೆನಾ ನಿಮ್ಮದೇ ಚಾಯ್ಸ್. ಇನ್ನು ಯಾವ ಜಾಗದಲ್ಲಿ ಎಲ್ಲಿಗೋ ಹೋಗಬೇಕಾ? ಕಾಡುಗಳಿಗೆ, ಹಿಮಾಲಯಕ್ಕೆ ಏನೂ ಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ಮಾಡ್ಬೋದು, ದೇವಸ್ಥಾನದಲ್ಲಿ ಮಾಡ್ಬೋದು, ಓಪನ್ ಏರಿಯಾದಲ್ಲಿ ಮಾಡ್ಬೋದು, ಕಾಲೇಜಲ್ಲಿ ಮಾಡ್ಬೋದು, ಆಫೀಸಲ್ಲಿ ಮಾಡ್ಬೋದು. ಇನ್ನೂ ಹೇಳಬೇಕು ಅಂತಂದರೆ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನು, ಬಸ್ನಲ್ಲಿ ಪ್ರಯಾಣ ಮಾಡುವಾಗ, ರೈಲ್ನಲ್ಲಿ ಪ್ರಯಾಣ ಮಾಡುವಾಗ ಕೂಡ ನೀವು ಮಾಡ್ಬೋದು. ಅದಕ್ಕೇನು ಅಭ್ಯಂತರ ಇಲ್ಲ. ಎಲ್ಲಿ ಬೇಕಾದರೆ ಅಲ್ಲಿ ನಾವು ಕುಂತ್ಕೊಂಡು ಮಾಡ್ಬೋದು. ಮತ್ತು ಕೂಡೋದು ಪೋಸ್ಚರ್ ರೀತಿ ಅದು ಕೂಡ ನಿಮಗೆ ಇಚ್ಛೆ ಬಂದಂಗೆ ಕಂಫರ್ಟಬಲ್ ಆಗಿ ಸುಖವಂತವಾಗಿ ಕೂಡೋದು ನೀವು ಕೂಡ್ಬೋದು. ಕೆಳಗೆ ಕೂಡ್ಬೋದು, ಗೋಡೆಗೆ ಅನ್ಕೊಂಡು ಕೂಡ್ಬೋದು, ಕುರ್ಚಿ ಮೇಲೆ ಕೂಡ್ಬೋದು, ಸೋಫಾ ಮೇಲೆ ಕೂಡ್ಬೋದು. ಆದರೆ ಕುರ್ಚಿ ಮೇಲೆ ಕುಂತರೆ, ಸೋಫಾ ಮೇಲೆ ಕುಂತರೆ ಏನು ಮಾಡಬೇಕು? ನಿಮ್ಮ ಕಾಲು ಕ್ರಾಸ್ ಮಾಡ್ಕೋಬೇಕು, ಕೈಗಳನ್ನು ಜೋಡಿಸ್ಕೊಂಡು ತೊಡೆ ಮೇಲೆ ಇಟ್ಕೊಂಡು ಕಣ್ಣು ಮುಚ್ಚಿಕೊಂಡು ನಿಮ್ಮ ನಡೆಯುವ ಉಸಿರಾಟವನ್ನು ಗಮನಿಸಬೇಕು. ಸ್ನೇಹಿತರೆ, ಅದನ್ನು ಮಾಡಬಾರ್ದು. ಅದೇನಾಗುತ್ತೆ? ಅದು ಪ್ರಾಣಾಯಾಮ, ಬ್ರೀತಿಂಗ್ ಎಕ್ಸಸೈಸ್. ಅದೆಲ್ಲ ನಾವು ಮಾಡಬೇಕಾಗಿದ್ದು ಕೇವಲ ಉಚ್ಛ್ವಾಸ ನಿಶ್ವಾಸನ ನಾವು ಗಮನಿಸಬೇಕು. ಅಂದರೆ ಏನು? ಉಸಿರು ಒಳಗೆ ಬರ್ತಾ ಇದೆಯಾ, ಹೋಗ್ತಾ ಇದೆಯಾ, ಇಷ್ಟು ಮಾತ್ರ ನಾವು ಗಮನ ಮಾಡಿದರೆ ಅದ್ಭುತವಾದ ಅಪೂರ್ವವಾದ ವಿಶ್ವಶಕ್ತಿ ನಮ್ಮ ಶರೀರಕ್ಕೆ ಬಂದು ನಮ್ಮ ನಾಡಿ ಮಂಡಲವೆಲ್ಲ ಶುದ್ಧಿ ಮಾಡುತ್ತೆ ಫಸ್ಟ್. ಆಯಿತಾ? ನೆಕ್ಸ್ಟ್ ನಮ್ಮ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಲೆವೆಲ್ ಹೆಚ್ಚಿಗೆ ಮಾಡುತ್ತೆ. That is very important nowadays. ಇವತ್ತು ಅದೇ ಬೇಕಾಗಿದೆ. ಎಲ್ಲಿ ನೋಡಿದ್ರೂ ಬ್ಯಾಕ್ಟೀರಿಯಾ ಅಂತಾರೆ, ಕರೋನಾ ಅಂತಾರೆ, ಇನ್ನೊಂದು ಹೇಳ್ತಾರೆ. ಯಾವುದು ನಮ್ಮ ಅಗ್ನಿ ಸುತ್ತ ಇದ್ದಂಗೆ ಇರುತ್ತೆ, ಯಾವುದಕ್ಕೂ ಏನೂ ಆಗಲ್ಲ. ಓಕೆ, ನೆಕ್ಸ್ಟ್ ಥರ್ಡ್ ಏನು ಮಾಡುತ್ತೆ? ಥರ್ಡ್ ನಮ್ಮ ಮೆದುಳಿನಲ್ಲಿ ಹೋಗುತ್ತೆ, ಅಲ್ಲಿ ಕಸ ತುಂಬಿದೆ, ಆ ಕಸವನ್ನು ಕ್ಲೀನ್ ಮಾಡುತ್ತೆ, ಸಾಫ್ ಮಾಡುತ್ತೆ. ಏನದು ಕಸ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂಬೋ ಈ ಆರು ಗುಣಗಳೇ ನಮ್ಮನ್ನು ಕೆಡಿಸ್ತಾ ಇರೋದು. ಮತ್ತು ಈ ಆರು ಗುಣಗಳು ಕ್ಲೀನ್ ಆಯಿತು ಅಂತಂದರೆ ಹೇಗಿರ್ತೀರ ನೀವು? ಋಷಿಮುನಿಗಳ ಥರ ಇರ್ತೀರ. ಪ್ರತಿಯೊಂದಕ್ಕೂ ಸಂತೋಷವಾಗಿ, ಆನಂದವಾಗಿ, ಯಾರ ಮೇಲೆ ಸಿಟ್ಟಾಗಲಿಲ್ಲದೆ, ಯಾರೋ ಏನೋ ತಪ್ಪು ಮಾಡ್ತಾಯಿದ್ದಾರೆ, ಏಯ್ ಬುದ್ಧಿ ಐತಾ ಇಲ್ಲ ಅಂತ ಕಪಾಳ ಕೊಡೋಕೆ ಹೋಗ್ತೀರ. ಅದೇ ಧ್ಯಾನ ಮಾಡಿದ ಮೇಲೆ ನೀವು ಹಾಗೆ ಮಾಡಬಾರ್ದಪ್ಪ, ನಿಧಾನವಾಗಿ ಮಾಡಿ, ಈ ರೀತಿ ಮಾಡ್ಕೋಬೇಕು ಅಂತ ನಿಧಾನವಾಗಿ ಅವರಿಗೆ ಸಂಜಾಯಿಸಿಕೊಟ್ಟು ಹೇಳ್ತೀರ. ಮತ್ತು ಇನ್ನೇನು, ಫೇಸಿಂಗ್ ಎನಿ ಸಿಚುಯೇಷನ್, ಯಾವುದೇ ಪರಿಸ್ಥಿತಿಯಲ್ಲಿ ಧೈರ್ಯವಾಗಿರ್ತೀರ. ಈಗ ಒಬ್ಬ ತಾಯಿ ಇದ್ದಾರೆ, ಅವರು ಯಜಮಾನರು ಫೋನ್ ಮಾಡಿದ್ದಾರೆ, 12 ಗಂಟೆಗೆ ಒಂದು 10 ಜನ ಬರ್ತಾಯಿದ್ದಾರೆ ಮನೆಗೆ, ಊಟಕ್ಕೆ ರೆಡಿ ಮಾಡಬೇಕು ಅಂತೇಳಿ. ಅಷ್ಟೊತ್ತಿಗೆ ಊಟ ರೆಡಿ ಮಾಡಿಬಿಡ್ತಾಳೆ ಅವ್ರ ಫ್ಯಾಮ್ಲಿಗೋಸ್ಕರ. ಅಯ್ಯೋ ಇದೇನಪ್ಪ ಊಟ ಎಲ್ಲ ರೆಡಿಯಾಗಿದೆ, ಮತ್ತೆ ಅವರು ಬರ್ತಾಯಿದ್ದಾರೆ ಅಂತಂದರೆ ಹೆಂಗೆ ಮಾಡಬೇಕು, ಒಂದು ಅರ್ಧ ಗಂಟೆ 1 ಗಂಟೆ ಒಳಗೆ ಗಾಬರಿ ಗಾಬರಿ ಆಗ್ತಾರೆ.
ಧ್ಯಾನ ಮಾಡಿದ್ದವರು ಗಾಬರಿ ಆಗೋದಿಲ್ಲ. ನೀವೊಂದು 2 ಐಟಮ್ ಬಜಾರ್ಲಿಂದ ತೊಗೊಂಬನ್ನಿ, ನಾನು 2 ಐಟಮ್ ರೆಡಿ ಮಾಡ್ತೀನಿ, ಏನೂ ಪರವಾಗಿಲ್ಲ, ಅರ್ಧ ಗಂಟೆ ಒಳಗೆ ಕರ್ಕೊಂಡು ಬನ್ನಿ ನಮ್ಮ ಅತಿಥಿರನ್ನ, ಆ ರೀತಿ ಹೇಳ್ತಾರೆ. ಒಬ್ಬ ಸ್ಟೂಡೆಂಟು ಎಲ್ಲ ಓದ್ಕೊಂಡಿರ್ತಾರೆ, ಫಸ್ಟ್ ಕ್ಲಾಸ್ ಸ್ಟೂಡೆಂಟು, ಎಕ್ಸಾಮ್ ಹಾಲ್ಗೆ ಹೋಗೋದೆ ಟೆನ್ಷನ್, ಏನು ಬರಿಬೇಕು, ಏನು ಜ್ಞಾಪಕ ಇದೆಯೋ, ಏನಾಗುತ್ತೋ ಏನೋ, ಆ ಟೆನ್ಷನ್ ಇವ್ರಿಗಿರೋದಿಲ್ಲ. ಯಾಕೆ? ಕ್ವಶನ್ ಪೇಪರ್ ನೋಡಿದರೆ, ಹಾಂ ಇದು ನನಗೆ ಗೊತ್ತಿದೆಯಲ್ಲ, ಇದನ್ನು ಬರೆದು ಬರೆದು ಬಿಡೋಣ, ಆಮೇಲೆ ಯೋಚನೆ ಮಾಡೋಣ. ಆ ಯೋಚನೆ ಮಾಡೋ ಆ ಜಸ್ಟ್ 10 ಮಿನಿಟ್ಸ್ ಒಳಗೆ ಅವನಿಗೆ ಮೆಮೊರಿಯಲ್ಲಿದ್ದೆಲ್ಲ ಬಂದುಬಿಡುತ್ತೆ. ಸೊ ಈ ರೀತಿ ಪ್ರತಿಯೊಬ್ಬರೂ ಕೂಡ ಯಾವುದು ಟೆನ್ಷನ್ ಇರೋದಿಲ್ಲ, ಫೇಸಿಂಗ್ ಎನಿ ಸಿಚುವೇಷನ್. ಈಗ ಇನ್ನೊಂದು ಉದಾಹರಣೆ ನೋಡಿ, ನಮ್ಮ ಆವರೇಜ್ ಫ್ಯಾಮ್ಲೀಸ್ನಲ್ಲಿ ಏನೂ ಇಲ್ಲ, ನಾರ್ಮಲ್ ಫ್ಯಾಮಿಲಿ. ಯಾರೋ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ, ಅವರಲ್ಲಿ ಬಹಳ ದುಡ್ಡಿದೆ, ಈವನ್ ಬಂಗಾರ ಕೂಡ ಇದೆ ಅಂಥೇಳಿ ಇನ್ಕಮ್ ಟ್ಯಾಕ್ಸ್ ಅವ್ರಿಗೆ, ಆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾಯಿದ್ದಾರೆ ಅಂಥೇಳಿ ಗೊತ್ತಾಯಿತು. ಎಷ್ಟು ಗಾಬರಿ ಬೀಳ್ತಾರೆ ನಾರ್ಮಲ್ ಪೀಪಲ್. ಅದೇ ಧ್ಯಾನ ಮಾಡಿದ್ದವರು, ಅಯ್ಯೋ ಬರಲಿ ಬಿಡಿ, ನಮ್ಮ ಹತ್ರ ಏನಿದೆ ಅದು ತೋರಿಸೋಣ, ಏನಾಗುತ್ತೆ ಅದಾಗುತ್ತೆ. ಅದೇ ರೀತಿ ಒಂದು ಆಫೀಸ್ ಇನ್ಸ್ಪೆಕ್ಷನು, ಎಷ್ಟೋ ಗಾಬರಿ ಆಗ್ತಾರೆ, ಎಷ್ಟು ಪರ್ಫೆಕ್ಟಾಗಿದ್ದರೂ ಕೂಡ. ಆದರೆ ಧ್ಯಾನ ಮಾಡಿದ್ದವರು, ಅಯ್ಯೋ ಬರಲಿ ಬಿಡ್ರಿ, ಎಲ್ಲ ನಮ್ಮ ಕಡೆ ಕರೆಕ್ಟಾಗಿದೆ, ತೋರಿಸೋಣ, ಮಾತಾಡೋಣ, ಏನಿದೆ. ಸೊ ಈ ರೀತಿ ಜೀವನದಲ್ಲಿ ಯಾವತ್ತೂ ಟೆನ್ಷನ್ ಎಂಬುದು ನಮಗೆ ಸಿಗೋದಿಲ್ಲ, ಇರೋದಿಲ್ಲ. ಸೊ ಈ ರೀತಿ ನಮಗೆ ಬೇಕಾಗಿದ್ದೆಲ್ಲ ನಮಗೆ ಇದರಿಂದ ಸಿಗುತ್ತೆ. ಇನ್ನು ಏನು ಸಿಗುತ್ತೆ? ಕಾನ್ಸಂಟ್ರೇಷನ್ ಅಂದರೆ ಏಕಾಗ್ರತೆ. ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲಿ ಏಕಾಗ್ರತೆ ಇದ್ದು ಪರ್ಫೆಕ್ಟಾಗಿ ಕೆಲಸ ನಡೆಯುತ್ತೆ. ಇನ್ನು ಮಕ್ಕಳಿಗೆ, ಸ್ಟೂಡೆಂಟ್ಸ್ಗೆ ಮೆಮೊರಿ ಪವರ್ ಹೆಚ್ಚಿಗೆ ಆಗುತ್ತೆ. Because this is the super computer. What I say, why it is super computer? Because all the computers are designed by this super computer. ಇದು ಈ ರೀತಿಯಲ್ಲಿ ನಾನು ಹೇಳಿದ ಪ್ರಕಾರ ನೀವು ಹೊರಗಡೆ ಎಲ್ಲಿ ಮಾಡಿದರೆ ಕೂಡ ನಿಮಗೆ 100% ಎನರ್ಜಿ ಸಿಗುತ್ತೆ. ಆದರೆ ಇದೇ ನೀವು ಪಿರಮಿಡ್ ಕೆಳಗೆ ಮಾಡಿದರೆ ಅಂದರೆ ಏನು? ಪಿರಮಿಡ್ ಅಂದರೆ ಏನು? ಪಿರಮಿಡ್ ಅಂದರೆ 4 ತ್ರಿಭುಜಾಕಾರವನ್ನು ಜಾಯಿನ್ ಮಾಡಿದರೆ ಒಂದು ಪಿರಮಿಡ್ ಆಗುತ್ತೆ. ಏನಿದು ಪಿರಮಿಡ್ ಕಾನ್ಸೆಪ್ಟು? ನಮ್ಮ ಗುರುಗಳಿಗೆ ಕೂಡ ಗೊತ್ತಿದ್ದಿಲ್ಲ ಮೊದಲು, ಧ್ಯಾನ ಒಂದೇ ಗೊತ್ತಿತ್ತು. ಅವರು ಪುಸ್ತಕಗಳು ಓದೋದು ತುಂಬ ಅಭ್ಯಾಸ. ಒಂದು 50,000 ಮೇಲೆ ಪುಸ್ತಕಗಳು ಓದಿರ್ತಾರೆ. ಅದರಲ್ಲಿ ಅವರಿಗೆ ಒಂದು ಪಿರಮಿಡ್ ಬುಕ್ ಸಿಕ್ತು. ಆ ಪಿರಮಿಡ್ ಬುಕ್ ನೋಡಿದ್ರೆ, ಅಯ್ಯೋ ಪಿರಮಿಡ್ಗೆ ಇಷ್ಟು ಪವರ್ ಇದೆಯಾ ಅಂಥೇಳಿ ಇಮಿಡಿಯೇಟ್ಲಿ ಅದರಲ್ಲಿ ಹೇಳಿದ್ದ ಅಳತೆಗಳನ್ನು, ಮೆಜರ್ಮೆಂಟ್ಸನ್ನು ಒಬ್ಬ ಕಾರ್ಪೆಂಟ್ರನ್ನ ಕರೆದು ಕೊಟ್ಟ. ಅವನು ತಯಾರು ಮಾಡಿದ ಪಿರಮಿಡ್. ಆ ಪಿರಮಿಡ್ ಒಳಗಡೆ ಒಂದು ಹಣ್ಣಿಟ್ಟಿದ್ರು, ಬಲಗಡೆ ಒಂದು ಹಣ್ಣಿಟ್ಟಿದ್ರು. ಈ ಔಟ್ಸೈಡ್ ಇಟ್ಟಿದ್ದ ಹಣ್ಣು 3-4 ದಿವಸದಲ್ಲಿ ಕೊಳ್ತೋಯ್ತು. ಇದು ನೋಡಿದರೆ 30 ದಿವಸ, 90 ದಿವಸ ಆದ್ರೂ ಫ್ರೆಶ್ ಐತೆ.
ಸ್ವಲ್ಪ ಒಣಗ್ತಾಯಿತ್ತು, ಅದನ್ನು ಕೆಟ್ಟೋಗಿಲ್ಲ. ಮತ್ತು ಇದೆಲ್ಲ ನೋಡಿದ ಮೇಲೆ ಇನ್ನೂ ಒಂದು ಎಕ್ಸಾಂಪಲ್ ಮಾಡಿದರು. ಯೂಸ್ ಮಾಡಿದ ರೇಸರ್ ಇಟ್ಟರು, ಮತ್ತೆ ಶಾರ್ಪನ್ ಆಯಿತು. ಅಯ್ಯೋ ಇಷ್ಟು ಪ್ರಭಾವ ಆಯಿತಾ ಅಂಥೇಳಿ ತಗಲಾಕಿ ಒಂದು ಪಿರಮಿಡು ಅದರ ಕೆಳಗೆ ಕುಂತ್ಕೊಂಡು ಧ್ಯಾನ ಮಾಡಿದರು. ಅಯ್ಯೋ 3 ಟೈಮ್ಸ್ ಹೆಚ್ಚಿಗೆ ಧ್ಯಾನ, I mean energy ಬಂದಿದ್ದು ಫೀಲ್ ಆದರು. ಆವಾಗಲಿಂದ yes, this is most required for our meditators, ನಮ್ಮ ಧ್ಯಾನಿಗಳಿಗೆ ಇದು ಭಾಳ ಉಪಯೋಗ ಆಗುತ್ತೆ ಅಂಥೇಳಿ ಕ್ಯಾಪ್ ಪಿರಮಿಡ್ಸು, ರೂಮಲ್ಲಿ ತಗಲಾಕು ಪಿರಮಿಡ್ಸು, ಪಿರಮಿಡ್ಸ್ ಕಟ್ಸ್ಬಿಟ್ಟು ಪಿರಮಿಡ್ ಕೆಳಗೆ ಕುಂತ್ಕೊಂಡು ಧ್ಯಾನ ಮಾಡೋದು ಕಲಿಸಿದರು. ಅದಾದಮೇಲೆ ಎಲ್ಲರೂ ಫೀಲ್ ಆಗ್ತಾಯಿದ್ದಾರ, ಅಯ್ಯೋ 3 ಪಟ್ಟು ಜಾಸ್ತಿ ಎನರ್ಜಿ ಇದರಲ್ಲಿ ಸಿಗ್ತೈತೆ, ನಾವು ಪಿರಮಿಡ್ ಮಾಡೋಣ ಅಂಥೇಳಿ. ಇನ್ನೂ ಅವರು ಡಿಫ್ರೆಂಟ್ ಮೆಟೀರಿಯಲ್ಲಿಂದನೂ ಮಾಡಿದರು. ಪೇಪರ್ಲಿಂದ, ಕಾರ್ಡ್ಬೋರ್ಡ್ಲಿಂದ, ಪ್ಲಾಸ್ಟಿಕ್ಲಿಂದ, ಕಾಪರ್ಲಿಂದ, ಕಾಂಕ್ರೀಟ್ಲಿಂದ, ಎಲ್ಲ ಯಾವುದೇ ಮಾಡಲಿ ಆ ಆ್ಯಂಗಲು ಆ ಪರ್ಟಿಕ್ಯುಲರ್ ಮೆಷರ್ಮೆಂಟ್ ಇತ್ತು ಅಂತಂದರೆ ಅಲ್ಲಿ ಎನರ್ಜಿ ಫ್ಲೋ ಆಗ್ತಾಯಿದೆ. ಅದು ಹೇಗೆ ಆಗ್ತಾಯಿದೆ ಅಂಥೇಳಿ ನಿಮಗೆ ಕ್ವಶನ್ ಇರ್ಬೋದು ಕೆಲವರಿಗೆ. ಒಂದು ಉದಾಹರಣೆ ಹೇಳ್ತೀನಿ. ಈಗ ಸೂರ್ಯನ ಮುಂದೆ ಒಂದು ಪೇಪರ್ ಇಟ್ಟಿದ್ದೀವಿ, ಏನಾದರೂ ಪ್ರಭಾವ ಆಗುತ್ತಾ? ಇಲ್ಲ. ಅದೇ ಒಂದು ಮಧ್ಯದಲ್ಲಿ ಭೂತ್ ಕನ್ನಡಿ ಇಟ್ಟರೆ ಇದು ಪೇಪರ್ ಸುಡಿಯುತ್ತೆ. ಯಾಕೆ? ಆ ಸೂರ್ಯಕಿರಣಗಳೆಲ್ಲ ಒಂದು ಮಾಡಿ ಈ ಪೇಪರ್ ಮೇಲೆ ಪ್ರಭಾವ ತೋರಿಸ್ತಾ ಇದೆ, ಅದಕ್ಕಾಗಿ ಈ ಪೇಪರ್ ಸುಡಿತಾ ಇದೆ. ಅದೇ ರೀತಿಯಲ್ಲಿ ಈ ಪರ್ಟಿಕ್ಯುಲರ್ ಗೋಲ್ಡನ್ ಆ್ಯಂಗಲ್ ಅಂದರೆ 51 degrees 52 minutes 10 seconds ಎಂಬ ಈ ಆ್ಯಂಗಲ್ನಲ್ಲಿ ಇದು ವಿಶ್ವಶಕ್ತಿನೇ ಅಪಾರವಾಗಿ ತಗೊಂಡು ಕೆಳಗಿರೋರಿಗೆ ಪಾಸ್ ಮಾಡುತ್ತೆ. ಸ್ನೇಹಿತರೆ, ಇದು ದೇವಸ್ಥಾನ ಅಲ್ಲ, ಪ್ರೇಯರ್ ಹಾಲ್ ಅಲ್ಲ. ಕೇವಲ ವಿಶ್ವದಲ್ಲಿರುವ ಶಕ್ತಿಯನ್ನು ಎಳ್ಕೊಂಡು ಕೆಳಗೆ ಕುಂತ ನಮ್ಮ ಧ್ಯಾನಿಗಳಿಗೆ, ಇಲ್ಲ ಯಾರೇ ಇರಲಿ, ಅವರಿಗೆ ಪಾಸ್ ಮಾಡುತ್ತೆ. ಇನ್ನೊಂದು ಸ್ನೇಹಿತರೆ, ನಾವು ತಲೆ ಮೇಲೆ ಇಟ್ಕೊಂಬೋ ಟೋಪಿ ಹಾಕ್ಕೋಬೋದಾ? ಹಾಕ್ಕೋಬೋದು ಪಿರಮಿಡ್, ಅದರಲ್ಲೂ ಪ್ರಭಾವ ಇದೆ. ಮತ್ತು ಧ್ಯಾನ ಮುಗೀತು, ಏನು ಮಾಡಬೇಕು? ಇದನ್ನು ವಾಟರ್ ಟ್ಯಾಂಕ್ ಮೇಲೆ ಇಡಿ, ವಾಟ್ರೆಲ್ಲ ಎನರ್ಜೈಸ್ ಆಗುತ್ತೆ. ಅದ್ರ ಕೆಳಗಡೆ ಏನಾದರೂ ಹಣ್ಣು ಇಲ್ಲ ಔಷಧ ಇಡಿ, ಅದು ಎನರ್ಜೆಟಿಕ್ ಆಗುತ್ತೆ. ಬೀಜ ಇಡಿ, ನಾವು ಬಿತ್ತಿದರೆ ಹೆಚ್ಚಿಗೆ ಫಲ ಸಿಗುತ್ತೆ ಅದರಲ್ಲಿ. ಸೊ ಇಂಥ ಪಿರಮಿಡನ್ನು ನಾವು ಬಳಸಿದರೆ 3 ಪಟ್ಟು ಜಾಸ್ತಿ ನಾವು ಧ್ಯಾನದ ಶಕ್ತಿಯನ್ನು ಹೊಂದಬಹುದು. ಬೇಗ ನಮಗೆ ಆಲೋಚನೆಗಳು ಕಡಿಮೆ ಆಗ್ತವೆ. ನಾವು ಕಣ್ಣು ಮುಚ್ತೀವಲ್ಲ, ಈ ರೀತಿ ಕಣ್ಣು ಮುಚ್ಚೋದೇ ವಿಪರೀತವಾದ ಆಲೋಚನೆಗಳು. ನಿಮಗೆ ಅಲ್ಲ, ನಮಗೆ ಅಲ್ಲ, ಗುರುಗಳಿಗೆ ಕೂಡ ಇದು ಅಭ್ಯಾಸನೇ. ಆದರೆ ನಮ್ಮ ಪ್ರಾಕ್ಟೀಸ್ ಮೇಲೆ ಕಡಿಮೆ ಆಗ್ತದೆ. ಏನು ಕಣ್ಣು ಮುಚ್ಚೋದೆ ಒಂದು ಆಲೋಚನೆ ಬಂತು, ಇವತ್ತು ರಾತ್ರಿ ಊಟಕ್ಕೆ ಎಲ್ಲಿ ಹೋಗೋಣ? ಇಮಿಡಿಯೇಟ್ಲಿ ಏನು ಮಾಡಬೇಕು? ಅದನ್ನು ಫಾಲೋ ಅಪ್ ಅಲ್ಲ, ಅಲ್ಲಿಗೆ ಕಟ್ ಮಾಡಬೇಕು. ನಿಮ್ಮ ಗಮನವನ್ನು ನಮ್ಮ ಉಸಿರಾಟದ ಕಡೆ ತಗೊಂಡೋಗ್ಬೇಕು. ಇನ್ನೊಂದು ಆಲೋಚನೆ ಬರುತ್ತೆ, ಈ ಸಂಡೇ ಎಲ್ಲಿ ಪ್ರೋಗ್ರಾಮ್ ಮಾಡೋಣ? ಅದನ್ನು ಅಲ್ಲಿಗೆ ಕಟ್ ಮಾಡಬೇಕು. ನಮ್ಮ ಉಸಿರಾಟದ ಮೇಲೆ ಗಮನಕ್ಕೆ ತರಬೇಕು. ಇಷ್ಟು ಮಾತ್ರ ಒಂದು ವಾರ 10 ದಿವಸ ಮಾಡಿದರೆ ಆಲೋಚನೆ ಪೂರ್ತಿ ಕಡಿಮೆ ಆಗ್ತಾವೆ ಮಾಸ್ಟರ್ಸ್. ಸೊ ಇಷ್ಟು ಸಿಂಪಲ್ ವೇ ಆಫ್ ಮೆಡಿಟೇಷನ್ನ ನಾವು ಯಾಕೆ ಮಾಡಬಾರ್ದು?
ಟೈಮ್ ರೆಸ್ಟ್ರಿಕ್ಷನ್ ಇಲ್ಲ, ಪ್ಲೇಸ್ ರೆಸ್ಟ್ರಿಕ್ಷನ್ ಇಲ್ಲ, ನಾವು ಕೂಡೋ ರೀತಿ ರೆಸ್ಟ್ರಿಕ್ಷನ್ ಇಲ್ಲ. ಯಾವ ರೀತಿ ಆದರೂ ಕೊಡ್ಬೋದು, ಸುಖವಂತವಾಗಿ ಕೊಡ್ಬೋದು, ಮತ್ತು ಎಲ್ಲಿ ಬೇಕಾದರೆ ಅಲ್ಲಿ ಕೊಡ್ಬೋದು, ಯಾವ ಟೈಮಲ್ಲಿ ಬೇಕಾದರೆ ಆ ಟೈಮಲ್ಲಿ ಮಾಡ್ಬೋದು. ಇಷ್ಟು ಸುಲಭವಾದದ್ದು ಇನ್ಯಾವುದು ಧ್ಯಾನ ಇದೆ? ಸೊ ಇದಕ್ಕಾಗಿ ಈ ಧ್ಯಾನವನ್ನು ನೀವು ಅಳವಡಿಸಿಕೊಂಡ್ರೆ ಜೀವನದಲ್ಲಿ ದುಃಖ ಎಂಬುದು ಇರೋದಿಲ್ಲ. ನೀವೇ ದುಃಖ ಪಡೋರಿಗೆಲ್ಲ ಸಂಜಾಯಿಷಿ ಹೇಳಿ ಅವ್ರನ್ನ ಈ ಧ್ಯಾನದಲ್ಲಿ ತರ್ಕೊಂಡು ಅವರಿಗೆ ಸಂತೋಷ ಕೊಡ್ಬೋದು. ಮತ್ತು ಈ ಇಷ್ಟಕ್ಕನ್ನೇ ಇನ್ನೇನಿದೆ ಹೇಳಿ? ಮತ್ತು ಇನ್ನೇನು, ನಾವು ಈ ರೀತಿ ಕಣ್ಣು ಮುಚ್ಚಿದ ಮೇಲೆ ಧ್ಯಾನ ಮೀನ್ ಜಪ ಮಂತ್ರ ಹೇಳಬಾರ್ದು. ಯಾಕೆ? ನಮ್ಮ ಈ ಮೆದುಳು ಅಲ್ಲಿ ಕೆಲಸ ಮಾಡುತ್ತೆ. ಈ ಜಪ ಎಷ್ಟು, ಮಂತ್ರ ಏನು ಅಂತ ಹೇಳ್ತಾ ಇದ್ದರೆ ಅದ್ರ ಮೇಲೆ ಗಮನ ಇರುತ್ತೆ, ಉಸಿರಾಟದ ಮೇಲೆ ಗಮನ ಇರಲ್ಲ. ಯಾವಾಗ ನಿಮಗೆ ಉಸಿರಾಟದ ಮೇಲೆ ಗಮನ ಇರ್ತದೋ ಆ ಶಕ್ತಿ ಎಂಬುದು ನಮ್ಮ ಶರೀರಕ್ಕೆ ಬರುತ್ತೆ. ಇದಕ್ಕೆ ನಾನು ಹೇಳಿದ್ದ ಪ್ರಕಾರ ಅರ್ಥ ಆದ್ರೂ ಇನ್ನೂ ಇಂಪಾರ್ಟೆಂಟಾಗಿ ಏನು, ನಮಗೆ ಆಲೋಚನೆಗಳಿದ್ದರೆ ಆ ಶಕ್ತಿ ಬರೋದು ಹೇಗೆ ಅಡ್ಡ ತಡೆಯುತ್ತೆ. ಆಲೋಚನೆಗಳು ನೀವು ಬಿಟ್ಬಿಟ್ಟು ಕೇವಲ ಉಸಿರಾಟದ ಮೇಲೆ ನಿಮ್ಮ ಗಮನಕ್ಕೆ ಹೋಗೋದೇ ಆ ಶಕ್ತಿಯೆಲ್ಲ ನಮ್ಮ ಬಾಡಿ ಒಳಗೆ ಬರೋದು ನಾವು ವಿಜುವಲ್ ಆಗಿ ನೋಡ್ಬೋದು. ಸೊ ಈ ರೀತಿಯಲ್ಲಿ ನೀವು ಈ ಧ್ಯಾನವನ್ನು ಕಲಿತರೆ ನಿಮ್ಮ ಜೀವನದಲ್ಲಿ ಯಾವತ್ತೂ ನಿಮಗೆ ಟೆನ್ಷನ್ ಆಗಲಿ, ಒತ್ತಡ ಆಗಲಿ, ಭಯ ಆಗಲಿ ಇರೋದಿಲ್ಲ. ಯಾವಾಗಲೂ ಸಂತೋಷವಾಗಿ ಆನಂದವಾಗಿ ಜೀವನ ಯಾವ ರೀತಿ ನಡೆಸ್ಬೇಕು ಎಂಬುದು ನಿಮ್ಮ ದೈವಿಕ ಶಕ್ತಿ ಯಾವಾಗ ಒಳಗೆ ಬಂತು ಅದೆಲ್ಲ ನಿಮಗೆ ಗೈಡೆನ್ಸ್ ಕೊಡುತ್ತೆ, ಯಾವ ರೀತಿ ನೀವು ಇರಬೇಕು ಎಂಬುದು. ಈ ಧ್ಯಾನದಲ್ಲಿ ನೀವು ಪ್ರಾಕ್ಟೀಸ್ ಆದಮೇಲೆ ನಿಮಗೆ ಒಂದು ಸ್ಥಿತಿಯಲ್ಲಿ ಸುಷುಪ್ತಾವಸ್ಥಾ ಅಂತ ಬರುತ್ತೆ. ಸುಷುಪ್ತಾವಸ್ಥಾ, ಸಬ್ ಕಾನ್ಷಿಯಸ್ ಮೈಂಡ್ ಅಂತಾರೆ. ಒಂದು 5-10 ನಿಮಿಷ ನೀವು ಧ್ಯಾನದಲ್ಲಿ ಕೂಡೋದೇ ನಿಮಗೆ ಏನಾಗುತ್ತೆ, ಒಳ್ಳೆಯ ಸ್ಥಿತಿ ಇರುತ್ತೆ, ಆನಂದವಾಗಿ. ಹೊರಗಡೆ ಮಾತಾಡೋದು, ಹೊರಗಡೆ ಫ್ಯಾನ್ ಶಬ್ದ ಇವೆಲ್ಲ ಕೇಳಿಸ್ತಾ ಇದೆ, ಆದರೂ ಕಣ್ಣು ತೆಗೆಯೋಕ್ಕೆ ಇಷ್ಟ ಆಗಲ್ಲ, ಅಷ್ಟು ಆನಂದವಾಗಿದೆ. ಮತ್ತು ಆ ಸ್ಥಿತಿಯಲ್ಲಿ ಪ್ರಕೃತಿ ನಿಮಗೆ ಕನೆಕ್ಟ್ ಆಗಿರುತ್ತೆ. ನೀವು ಏನು ಕೇಳಿದರೆ ಅದನ್ನು ಮ್ಯಾನಿಫೆಸ್ಟ್ ಮಾಡಿಕೊಡೋದಕ್ಕೆ ಪ್ರಕೃತಿ ತಗೊಳ್ಳುತ್ತೆ, ಅದು ರೆಸ್ಪಾನ್ಸಿಬಿಲಿಟಿ. ಸೊ ನೀವು ಏನೂ ಕೇಳ್ಬೋದು, ನಿಮಗೆ ದುಡ್ಡು ಬೇಕಾ, ಸಮಸ್ಯೆಗಳ ಪರಿಹಾರ ಬೇಕಾ, ಏನು ಬೇಕೋ ಅದೆಲ್ಲ ನಿಮಗೆ ಆ ಸಬ್ ಕಾನ್ಷಿಯಸ್ ಮೈಂಡ್ನಲ್ಲಿ ನೀವು ಕೇಳಿದರೆ ಪ್ರಕೃತಿ ನಿಮಗೆ ಅದನ್ನು ಮ್ಯಾನಿಫೆಸ್ಟ್ ಮಾಡಿಕೊಡುತ್ತೆ. ಒಬ್ಬ ಸ್ಟೂಡೆಂಟ್ ಇದ್ದಾನೆ, ನನಗೆ 100% ಮಾರ್ಕ್ಸ್ ಬೇಕು, ನಾನು ನ್ಯಾಷನಲ್ ಲೆವೆಲಲ್ಲಿ ಫಸ್ಟ್ ಮಾಡಬೇಕು ಕೇಳ್ತಾನೆ, ಮಾಡಿಕೊಡುತ್ತೆ. ಆದರೆ ಒಳಗಡೆಯಿಂದ ಇನ್ನರ್ಲಿಂದ ಇಂಟ್ಯೂಷನ್ ಬರೋದು, ನಿಮ್ಮ ಅಂತರಂಗದಿಂದ ಬರೋ ಇಂಟ್ಯೂಷನ್ನು ಅವ್ನು ಜಸ್ಟ್ ಫಾಲೋ ಮಾಡಬೇಕು. ಉದಾಹರಣೆಗೆ ಅವನು ಕೇಳಿದಾನೆ, ನಾನು ನ್ಯಾಷನಲ್ ಫಸ್ಟ್ ಬರಬೇಕು, ಸ್ಟೇಟ್ ಫಸ್ಟ್ ಬರಬೇಕು ಅಂಥೇಳಿ. ಎಸ್, ಒಳಗಡೆ ಅಂತರಂಗದಿಂದ ಒಂದು ವಾಯ್ಸ್ ಬರುತ್ತೆ, ಅದು ಸಹಜ.
ಏನಂತ ಬರುತ್ತೆ? ಅಪ್ಪ, ನಿನಗೆ 6 ಸಬ್ಜೆಕ್ಟುಗಳಿದ್ದಾವೆ, ನೀನು 4 ಸಬ್ಜೆಕ್ಟ್ಗಳಲ್ಲಿ ಚೆನ್ನಾಗಿದೆಯಾ, ಈ 2 ಸಬ್ಜೆಕ್ಟ್ಗಳಲ್ಲಿ ಸ್ವಲ್ಪ ವೀಕ್ ಇದೆ, ಇದಕ್ಕಾಗಿ ನೀನು ಪರ್ಟಿಕ್ಯುಲರ್ ಪ್ರೊಫೆಸರ್ ಹತ್ರ ಹೋಗಿ ಅವರು ನಿಮಗೆ ಎಲ್ಲ ಕ್ಲಾರಿಫಿಕೇಷನ್ ಕೊಡ್ತಾರೆ. ಪರ್ಟಿಕ್ಯುಲರ್ ಬುಕ್ಸ್ ಓದಿ, ಲೈಬ್ರರಿನಲ್ಲಿದೆ, ಪರ್ಟಿಕ್ಯುಲರ್ ಬುಕ್ಸು ಪರ್ಚೇಸ್ ಮಾಡಿ, ಇದರಲ್ಲಿ ನಿಮಗೆ ಬೇಕಾಗಿದ್ದ ಅಂಶ ಎಲ್ಲ ಇದೆ, ಇದೆಲ್ಲ ಓದ್ಕೊಂಡ್ರೆ ನೀನು 100% ಮಾರ್ಕ್ಸ್ ಸ್ಕೋರ್ ಮಾಡ್ತೀಯ ಅಂಥೇಳಿ ಅವನು ಫಾಲೋ ಆಗಿದ್ದು ಅಂತ ನೋಡಿ, ಖಂಡಿತ ಅವನು ಸ್ಟೇಟ್ ಫಸ್ಟು, ನ್ಯಾಷನಲ್ ಫಸ್ಟ್ ಬಂದೇ ಬರ್ತಾನೆ. ದುಡ್ಡು ಬೇಕು, ಇಂಥ ರೀತಿಯಲ್ಲಿ ಬರಬೇಕು ಅಂತ ಕೇಳಬಾರ್ದು. ದುಡ್ಡು ಬೇಕು ಅಷ್ಟೇ, ಎಷ್ಟು ಬೇಕೋ ಅಷ್ಟು ಕೇಳಿ. ನೇಚರ್ಗೆ 1 ರೂಪಾಯಿ is equal to 1 ಕೋಟಿ. ನಿಮಗೆ ಇನ್ನೇನು ಬೇಕಾಗೋದು ಕೇಳಿ, ಅದು ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಆದರೆ ಮ್ಯಾನಿಫೆಸ್ಟ್ ಮಾಡಿಕೊಡುತ್ತೆ. ಆದರೆ ಇಲ್ಲಿ ಒಂದು ಕಂಡೀಷನ್ ಇದೆ, ಏನು? ಇಷ್ಟೇ ಟೈಮಲ್ಲಿ ಅಂಥೇಳಿ ನಿಮಗೆ ಸಿಗೋದಿಲ್ಲ, ಇಷ್ಟೇ ಟೈಮ್ ಅಂತಲ್ಲ, ಅದು ಮ್ಯಾನಿಫೆಸ್ಟ್ ಮಾಡಿಕೊಡುತ್ತೆ, ವೆಯ್ಟ್ ಮಾಡಬೇಕು. ಇದು ಇಷ್ಟೇ ಸಿಂಪಲ್. ಇನ್ನೂ ವಿವರಗಳು ಏನನ್ನು ಇದ್ದರೆ ಇನ್ನೊಂದು ಎಪಿಸೋಡ್ನಲ್ಲಿ ನಿಮ್ಮನ್ನು ಭೇಟಿಯಾಗೋಣ. ಧನ್ಯವಾದ.